ಹುಡುಗ ಅಂತ ಬೇರೆ ಹೇಳ್ತಾ ಇದ್ದಾರೆ. ಎಸ್ ಪ್ರವೀಣ್ ಜೈನ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಹೇಳಿ please.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಗೆ ಪ್ರೀ ರಿಲೀಸ್ ಇವೆಂಟ್ ತುಂಬಾ ಖುಷಿ ಇತ್ತು. ಅದಾದ್ಮೇಲೆ ಇನ್ನೊಂದು ಖುಷಿ ಏನಂದ್ರೆ, ಸರ್ ಹೇಳಿದ್ರಿ ನೆಕ್ಸ್ಟ್ ಸಿನಿಮಾದಲ್ಲಿ ನಾವ್ ಇರ್ತೀವಿ ಅಂತ, ಇನ್ನೊಂದು ಖುಷಿ. ಆ, ನಮ್ಗೆ ಅಪ್ಕಮಿಂಗ್ ಎಲ್ಲ ನಾವು ಆಕ್ಟರ್ಸ್ ಎಲ್ಲ ಮೊದಲನೇದಾಗಿ ತುಂಬಾ ಖುಷಿಯಾಗಿದೆ ಅಂದ್ರೆ, ತುಂಬಾ ದಿಗ್ಗಜರ ಜೊತೆ ನಮ್ಮದೊಂದು ಪೋಸ್ಟರ್ ಫೋಟೋ ಆಗಿದ್ದೀರ ಸರ್, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಬೇರೆಯವ್ರಿಗೆ ಗೊತ್ತಿಲ್ಲ ಅಂತ ನಮ್ಗೆ ಸಿನಿಮಾ ಮಾಡೋದೊಂದು ಖುಷಿ ಆದ್ರೆ ನಾವು ಪೋಸ್ಟರ್ ಅಲ್ಲಿ ನಮ್ದು ಫೋಟೋ ಬರ್ಬೇಕಂತ ತುಂಬಾ ಖುಷಿ ಇರುತ್ತೆ. ಅದಕ್ಕೆ thank you sir, ಇಡೀ ಚಿತ್ರತಂಡಕ್ಕೆ, ನಮ್ಮ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ. ಅದಾದ್ಮೇಲೆ ತರುಣ್ ಸುಧೀರ್ ಸರ್ ನಮ್ಗೆ ಶೋಸ್ ಅಲ್ಲೆಲ್ಲ ಕಮೆಂಟ್ ಕೊಡ್ತಾ ಇದ್ರು. ಸೊ ಅಲ್ಲಿ ಕೂತಿರುವಾಗ ಅದೇ ಫೀಲ್ ಆಯ್ತು ಸರ್, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀರಾ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿದ್ರ. ಸೊ ಚೆನ್ನಾಗಿದೆ ಅಂತ ಹೇಳಿದ್ದು ನಮ್ಮ ಸಿನಿಮಾ ತಂಡಕ್ಕೆ, ನಮ್ಮ ಎಫರ್ಟಿಗೆ ಇನ್ನೊಂದು ದೊಡ್ಡ ಬಲ ಬಂದಂಗಾಗಿದೆ. ಸೊ ಇನ್ನು ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಎಲ್ಲರೂ ಚಿತ್ರಮಂದಿರಗಳಲ್ಲಿ ಬಂದು ನಮ್ಮ ಸಿನಿಮಾನ ನೋಡಿ ಹಾರೈಸ್ಬೇಕಂತ ಕೇಳ್ಕೊತಿದ್ದೀನಿ. Thank you so much.
Thank you so much Karthik sir. ಮಾತಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮಪ್ಪ ಕೊರಗಜ್ಜ ಕಾಪಾಡಪ್ಪ. ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರೋ ಮೀಡಿಯಾದವ್ರಿಗೆ, ಬಂಧು ಮಿತ್ರರಿಗೆ, ಅಣ್ಣ ತಮ್ಮದಿರಿಗೆ ಎಲ್ಲರಿಗೂ thanks ಹೇಳ್ತೀನಿ. ಮತ್ತೆ ತರುಣ್ ಸುಧೀರ್ ಸರ್ಗೆ thank you sir, Ragini ಮೇಡಮ್ಗೆ ದೊಡ್ಡ thanks, ಆಮೇಲೆ ಡೈರೆಕ್ಟರ್ ನಮ್ಮ ಸುನೀಲ್ ಸರ್ಗೆ, ಸಚಿನ್ ಅಣ್ಣಗೆ ಎಲ್ಲರಿಗೂ thanks ಹೇಳ್ತೀನಿ. ಆಮೇಲೆ ತುಂಬಾ ನಾನು ದೊಡ್ಡ thanks ಹೇಳ್ತೀನಿ ರಾಜವರ್ಧನ್ ಅಣ್ಣಗೆ. ಏನಕ್ಕೆ ಅಂದ್ರೆ ಇಲ್ಲಿ ಬಂದಿರೋ ಬೌನ್ಸರ್ ಅಂತ ಬೌನ್ಸರ್ಗಳು ಬಂದಿದ್ದಾರೆ. ಆತರ ನಾನೊಬ್ಬ ಮಿಡಿಲ್ ಕ್ಲಾಸ್ ಹುಡುಗ, ಯಾಕಂದ್ರೆ ಆತರ ಬೌನ್ಸರ್ ಡ್ಯೂಟಿಗೆ ಹೋಗ್ತಾ ಇದ್ದಿದ್ದು ನಾನು. ನಾನು ಯಾವ್ದೋ ಒಂದು ನಮ್ಮ ಮುಸಲ್ಮಾನ್ ಬಂಧು ಅವರು ಇದ್ರ ಅಲ್ಲಿ ಬೌನ್ಸರ್ ಆಗೋದವಾಗ ರಾಜವರ್ಧನ್ ಅಣ್ಣ ಕರ್ಸಿ ನನ್ಗೆ ಇದೊಂದು ದೊಡ್ಡ ಕ್ಯಾರೆಕ್ಟರ್ ಕಂಡಿದ್ದಾರೆ. ಯಾಕಂದ್ರೆ ಎಷ್ಟೋ ಜನ ಮಿಡಿಲ್ ಕ್ಲಾಸ್ ಹುಡುಗರದು ಕನ್ಸು ಆತರ ಇಲ್ಲಿ ಬಂದು ಮಾತಾಡ್ಬೇಕನ್ಬಿಟ್ಟು. ಆ, ನನ್ನ ಹೆಸರು ನವೀನ್ ಕುಮಾರ್ ಅಂತ. ಏನ್ ಯೂಟ್ಯೂಬ್ ಅಲ್ಲೆಲ್ಲ ನೀವು ನೋಡಿರ್ತೀರಾ, ಸ್ಪೈಸಿ ಆಗಿ ಏನಾದ್ರೂ ಹೇಳ್ತೀನಿ ತಿನ್ನಿ ಟೇಸ್ಟಿ ಆಗಿರುತ್ತೆ ಅಂದ್ಬಿಟ್ಟು. ಅದ್ರಲ್ಲಿ ಯಾವ ತರ ನೀವು ಎಂಜಾಯ್ ಮಾಡಿ ಫನ್ ಮಾಡಿದೀರೋ ಅದೇ ತರ ಈ ಮೂವಿಯಲ್ಲಿ ನಂದೊಂದು ಕ್ಯಾರೆಕ್ಟರ್ ಇದೆ, ಖಂಡಿತ ನೀವೆಲ್ಲ ನೋಡ್ತೀರಾ. ಇವಾಗ ನನ್ನ ಕ್ಯಾರೆಕ್ಟರ್ ಹಂಗಿದೆ ಹಿಂಗಿದೆ ಅಂತ ಹೇಳ್ಬೋದು, ಆದ್ರೆ ನಾನು ಹತ್ತೊಂಬತ್ತನೇ ತಾರೀಕು ನಾನ್ ಮಾತಾಡೋದಕ್ಕಿಂತ ನೀವುಗಳೇ ಮಾತಾಡ್ತೀರಾ. Thank you, thanks a lot.
Thank you, thank you so much. Yes sir, please.
ಎಲ್ರಿಗೂ ನಮಸ್ಕಾರ. ನಾನು ಚಂದ್ರು ಅಂತ. ಆಲ್ರೆಡಿ ನಮ್ಮ ಸಿನಿಮಾ ಬಗ್ಗೆ ಎಲ್ಲರೂ ಪ್ರತಿಯೊಬ್ರು ಮಾತಾಡಿದ್ದಾರೆ. ಸೊ ನಾನು ಹೆಚ್ಚಿಗೆ ಏನ್ ಮಾತಾಡೋದೇನ್ ಬೇಕಾಗಿಲ್ಲ. ನನ್ನ ಕನ್ಸರ್ನ್ ಏನು ಅಂದ್ರೆ, ನಮ್ಮ ರಾಜ್ ಅವ್ರದ್ದು ಹಾರ್ಟ್ಫುಲ್ ಹಾರ್ಟ್ಫುಲ್ ಆಗಿ ಸಿನಿಮಾ ಮಾಡಿದ್ದಾರೆ. ತುಂಬಾ ಒಂದೊಳ್ಳೆ ಪ್ರಯತ್ನ. ಅದಕ್ಕೆ ನೀವೆಲ್ಲ ಗೆಲುವು ಕೊಟ್ಟಿದೆ ಅಂತ ಅನ್ಕೊಂಡಿದ್ವಿ. ತುಂಬಾ thank you.
ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಹಲೋ, ಎಲ್ರಿಗೂ ನಮಸ್ಕಾರ.
Thank you, thank you for coming. ಇದು ಡೆಫಿನೆಟ್ಲಿ ತುಂಬಾ ಎಮೋಷನಲ್ ಈವೆಂಟ್. ಕಲಾವಿದರಿಗೆ ಕಲಾವಿದರಾಗಿ ನಾವೆಲ್ಲ ಬರದೆ ನಮ್ಮನ್ನ ನಾವು ಗುರುತಿಸ್ಕೋಬೇಕು ಅಂತ, ಯಾರೋ ಒಬ್ಬರು ಗುರುತಿಸ್ಬೇಕು ಅಂತ ರಾಜ್ ಸರ್ ಮಾಡಿದ ವಿಷಯ definitely it is an epic. ಯಾಕಂದ್ರೆ ಕಲಾವಿದ ಕೊನೆ ಕೊನೆಗೆ ಯಾರು ಗುರುತಿಸಲ್ಲ ಅನ್ನೋ ಮಟ್ಟಕ್ಕೆ ಬಂದ ಕಲಾವಿದರು ತುಂಬಾ ಜನ ಇದ್ದಾರೆ. ಸೊ ಅದು you did an epic sir, epic moment. ಯಾಕಂದ್ರೆ ಇಷ್ಟು ದೊಡ್ಡ ಇವೆಂಟ್ ಅಲ್ಲಿ with your with caliber you have brought anybody ಇದೆ, ಬಟ್ ಇದು ಕಲಾವಿದ ಬೇಕಾಗಿರೋದು. ಯಾವುದೋ ಒಂದು ಮಟ್ಟದಲ್ಲಿ ಅವ್ನು ಯಾರು ಗುರುತಿಸಲ್ಲ ಅಂದಾಗ ಕರ್ಕೊಂಡ್ಬಂದು ರೆಸ್ಪೆಕ್ಟ್ ಕೊಟ್ಟು ಅಲ್ಲಿಂದ ನಮ್ಮ ಸಿನಿಮಾದ ಸಕ್ಸಸ್ ನ ಶುರು ಮಾಡೋದು ಅನ್ನೋದು ಎಪಿಕ್ ಮೂಮೆಂಟ್ ಸರ್. ಇನ್ನೊಂದು epic, definitely an epic. It is unbelievable what you did today. That last week Tarun sir cinema release ಆಗಿದೆ, ಅವ್ರು ಇಲ್ಲಿದ್ದಾರೆ. ನೆಕ್ಸ್ಟ್ ಸೆಪ್ಟೆಂಬರ್ ನೈನ್ಟೀನ್ ನಾವು ರಿಲೀಸ್ ಮಾಡ್ತಾ ಇದೀವಿ, ನಮ್ ಜೊತೆನೆ ಇನ್ನೊಬ್ರು ರಿಲೀಸ್ ಮಾಡ್ತಾ ಇದಾರೆ. There is no competition at all. ಜೊತೆಗೆ ಬರ್ತಾ ಇದೀವಿ ಅನ್ನೋದು this is an epic. ಇದು ಎಲ್ಲೂ ಆಗಲ್ಲ, ಎಲ್ಲೂ ಆಗಲ್ಲ, ಇದುವರೆಗೂ ಆಗಿಲ್ಲ. This is an epic. Thank you sir, thank you, thank you Raj sir for doing this initiative. Beautiful it is, and thank you. And ಎಲ್ಲಿ ಸೌಂಡ್ ಕಮ್ಮಿ ಆದ್ರೂ ಒಂದು ಸೌಂಡ್ ಇದ್ರೆ ಸೌಂಡ್ ಕೇಳ್ತಾ ಇದ್ರಲ್ವಾ? Dboss, Dboss. ಈ ಸೌಂಡ್ ಈ ಸೌಂಡ್ ಏನಕ್ಕೆ ಅಂದ್ರೆ ತಪ್ಪು ಸರಿ ಮೀರಿ ಕಲಾವಿದರು ಅವ್ರಿಗೆ ಒಳ್ಳೇದಾಗ್ಲಿ, ಆ ಸೌಂಡ್ ಎಲ್ಲಿ ಕೇಳಬೇಕು ಅಲ್ಲಿ ಕೇಳಲಿ, ಸಮಾಧಾನವಾಗಿರ್ಲಿ ಅವರು ಅಂತ. Dboss, yes yes yes, thank you, thank you.
Thank you,
And Tarun sir ಇಲ್ಲಿದ್ದಾರೆ, ಅವ್ರ ಬಗ್ಗೆ ಹೇಳಲೇಬೇಕು. ನಿಮಗೆ ಇಂಡಿಯನ್ ಟೀಮ್ ಅಲ್ಲಿ ಧೋನಿ ಗೊತ್ತು, ರಾಜ್ ಸರ್ ಹೇಳಿದಾಗ ನನಗೂ ಅದು ಹೇಳ್ಬೇಕು ಅನಿಸ್ತು. ಇಂಡಿಯನ್ ಟೀಮ್ ಅಲ್ಲಿ ಧೋನಿ ಗೊತ್ತು, ನಮ್ಮ ಇಂಡಸ್ಟ್ರಿಲಿ ಒಬ್ರು ಧೋನಿ ಇದಾರೆ, Tarun sir, the cool head Tarun sir. ನನಗೇನು ಅಂದ್ರೆ ಅವ್ರ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೆ ನಾನು ಆಕ್ಚುಲಿ ಲಾಸ್ಟ್ ಏಳು ಮಲೆಯಲ್ಲೂ ಆಕ್ಟ್ ಮಾಡಿದ್ದೆ. ಏನನ್ಸುತ್ತೆ ಅಂದ್ರೆ ಅವ್ರ ಜೊತೆ ಇರೋರೆಲ್ಲ ಟ್ಯಾಲೆಂಟೆಡಾ, ಇಲ್ಲ ಅವ್ರ ಜೊತೆ ಹೋದ್ರೆ ಎಲ್ಲ ಟ್ಯಾಲೆಂಟ್ ಆಗ್ಬಿಡ್ತಾರ ಗೊತ್ತಿಲ್ಲ. ಈ ಜಸ್ಟ್ ಡಿಲಿವರ್ಡ್. ಅಂದ್ರೆ ಅವರು ಈಗ ಬರ್ತಾ ಇದಾರೆ, ಅದೇ ಟೈಮಲ್ಲಿ ಇನ್ನೂ ಕೆಲವ್ರನ್ನ ಕರ್ಕೊಂಬಂದು ಈ ಮಟ್ಟಕ್ಕೆ ಬಂದು ನಿಲ್ಸೋದು ಅನ್ನೋದು hats off you sir. Thank you, thank you for what you are doing to the industry. Thank you. And September nineteen ನಾವೆಲ್ಲ ಬರ್ತಾ ಇದೀವಿ. There will be a big game between the cinema and audience. ಯಾರ್ ಗೆಲ್ತಾರೆ ಅಂತ ನೋಡೇ ಬಿಡೋಣ. Yeah, are you ready for the game? Yes, thank you, thank you, thank you, thank you.
thank you, thank you so much sir. Next time ನನ್ನ ಜೊತೆ ಕೋ ಆಂಕರ್ ಆಗ್ಲೇಬೇಕು ನೀವು. ಆ? ಇದೀಗ ಕರಣ್ ಆರ್ಯ ಅವರು.
ಮೊದಲಿಗೆ ಇಲ್ಲಿ ಬಂದಿರೋಂಥ ಎಲ್ಲ ಜನಗಳಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಹಾಗೆ ರಾಗಿಣಿ ಮೇಡಮ್ಗಾಗ್ಲಿ ತರುಣಣ್ಣಂಗಾಗ್ಲಿ thank you very much ಅಣ್ಣ, ನೀವು ಬಂದಿರೋದು. ಯಾವಾಗ ಬೇಕಾದ್ರೂ ಹೋಗ್ಬೋದಾಗಿತ್ತು, ನಮಗೋಸ್ಕರ ಇಷ್ಟೊಂದು ಟೈಮ್ ಕೂತ್ಕೊಂಡು ಕೂತಿದ್ದೀರಾ, thank you very much ಅಣ್ಣ. ಹಾಗೆ ಎಲ್ಲಾ ಮಾಧ್ಯಮ ಮಿತ್ರರಿಗೂ ಮ್ಯಾಚ್ ಇದೆ ಅಂತ ಗೊತ್ತು, ಆದ್ರೂ ನಮಗೋಸ್ಕರ ನಿಂತಿದ್ದೀರಾ, thank you very much.
ಒಂದ್ ವಿಷಯ ಹೇಳಕ್ ಇಷ್ಟಪಡ್ತೀನಿ ಸಿನಿಮಾಗಿಂತ ಮುಂಚೆ, ಯಾರ್ ಬೇಕಾದ್ರೂ ನಟರಾಗ್ಬೋದು, ಆದ್ರೆ ವ್ಯಕ್ತಿತ್ವ ಇರೋ ನಟರಾಗ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದನ್ನ ನಾನು ಇವತ್ತು ರಾಜವರ್ಧನ್ ಅವರಲ್ಲಿ ನೋಡಿದೆ. ಯಾಕಂದ್ರೆ ನಟರಾಗ ತುಂಬಾ ಈಸಿ, ಆದ್ರೆ ವ್ಯಕ್ತಿತ್ವ ಇರೋ ನಟರಾಗ ತುಂಬಾ ಕಷ್ಟ. ಯಾಕಂದ್ರೆ ಹಿರಿಯ ಕಲಾವಿದರನ್ನೆಲ್ಲರನ್ನು ಕರೆಸಿ ಇವತ್ತು ಅವ್ರ ತಂದೆ ಸ್ಥಾನದಲ್ಲಿ ಅವ್ರ ತಂದೆನ ಹೆಂಗ್ ನೋಡ್ಕೋತಾರೆ ಹಂಗ್ ನೋಡ್ಕೊಂಡಿದ್ ನಂಗೆ ತುಂಬಾ ಖುಷಿ ಆಯ್ತು. Thank you very much ನಿಮ್ಗೂ ಒಂದ್ಸಲ. ಹಾಗೆ ಸುನಿಲ್ ಸರ್ಗೆ thank you very much sir, ನಮ್ಗೊಂದ್ ಒಳ್ಳೆ ಆಪರ್ಚುನಿಟಿ ಕೊಟ್ರಿ, ಈ ವಿಷಯದಲ್ಲಿ ಒಂದ್ ಒಳ್ಳೆ ಪಾತ್ರ ಕೊಟ್ಟು. ಸಚಿನ್ ಬ್ರೋಗೂ ಅಷ್ಟೇ, ಯಾವ ತರ ಸಿನಿಮಾ ಬೇಕಾದ್ರೂ ನೀವು ಮಾಡ್ಬೋದಾಗಿತ್ತು ನಿಮ್ಮ ಪೊಟೆನ್ಶಿಯಲ್ಗೆ. ಒಂದೊಳ್ಳೆ ಕಂಟೆಂಟ್ ಇಟ್ಕೊಂಡು ತರುಣಣ್ಣ ಹೇಳ್ದಂಗೆ ತುಂಬಾ ಸಿಂಪಲ್ ಆಗಿ ಜನಗಳಿಗೊಂದು ವಿಷಯ ಹೇಳಕ್ ಬರ್ತಾ ಇದ್ದೀರಾ. ಖಂಡಿತವಾಗ್ಲೂ ನಿಮ್ಮ ಸಿನಿಮಾ ಸಕ್ಸಸ್ ಆಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. All the best and entire team. ಖಂಡಿತವಾಗ್ಲೂ ಇದೇ ಹತ್ತೊಂಬತ್ತನೇ ತಾರೀಕು ಎಲ್ಲ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದೊಳ್ಳೆ ಸಿನಿಮಾ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮಗೋಸ್ಕರನೇ ಹಗಲು ರಾತ್ರಿ ಕೆಲಸ ಮಾಡಿದೀವಿ. ಆ ಕೆಲ್ಸಕ್ಕೆ ನಿಮ್ಮ ಈ ಪ್ರೀತಿಗೆ, ಈ ವಿಷಯಗಳಿಗೋಸ್ಕರನೇ ಕಣ್ಣಿಗೆ ಎಣ್ಣೆ ಹಾಕೊಂಡು ಹಗಲು ರಾತ್ರಿ ಕೆಲಸ ಮಾಡ್ತೀವಿ, ಇನ್ ಮುಂದೆನೂ ಮಾಡ್ತೀವಿ. ನಿಮ್ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you very much.
Thank you, thank you so much. Karthik ಅವರು ದಯವಿಟ್ಟು ಮಾತನಾಡಬೇಕು.
ಎಲ್ಲರಿಗೂ ನಮಸ್ಕಾರ. ಸೊ ಮುಂದಿರುವಂತಹ ಎಲ್ಲ ಮೀಡಿಯಾದವರಿಗೂ ನಮಸ್ಕಾರ. ಸೊ ಈ ಮೂವಿಯಲ್ಲಿ ಮೊದಲನೇದಾಗಿ ಕಾಣಿಸ್ತಿರೋದು ಒಂದು ಹೆಣ್ಣಿನ ಫೋಟೋ, ತುಂಬಾ ಎದ್ದಿ ಕಾಣಿಸ್ತಿದೆ. ಸೊ ಹೆಣ್ಣು ಅಂದಿದ ತಕ್ಷಣ ಕಣ್ಣಿಗೆ ಹೋಲಿಸ್ತಾರೆ. ಸೊ ಕಣ್ಣನ್ನ ನಾವು ಎಷ್ಟು ಸುರಕ್ಷಿತವಾಗಿ ನೋಡ್ಕೊಳ್ತೀವಿ, ಅದೇ ರೀತಿ ನಮ್ಮ ಸುತ್ತಮುತ್ತಲಿರುವಂತಹ ಸೊ ನಮ್ಮ ಅಕ್ಕ ತಂಗಿಯರಾಗಿರ್ಬೋದು, ತಾಯಿ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಪ್ರತಿಯೊಬ್ಬರೂ ನಾವು ಅಷ್ಟೇ ಸುರಕ್ಷಿತವಾಗಿ ನೋಡ್ಕೊಬೇಕು. ಸೊ ಕಮಲ್ ಹೇಳೋದು ಯಾವ ರೀತಿ ಅಂತಂದ್ರೆ, ನಡುರಾತ್ರಿ ನಡುರಾತ್ರಿ ನನಸಲ್ಲಿ ಕನಸಾಗಿ ಕನಸನ್ನು ಕಾಡುವ ನಿದ್ರಾ ದೇವತೆ ನನ್ನ ಈ ಕಮಲ್ ಶ್ರೀದೇವಿ.
ಆಹಾ,
ಅರ್ಥ ಆಗಿಲ್ಲಲ್ಲ, ಎಷ್ಟೋ ಜನಕ್ಕೆ ಅರ್ಥ ಆಗಿರಲ್ಲ. ಸೊ ಹೆಣ್ಣಂದಿದ ತಕ್ಷಣ ಕನ್ಸಲ್ಲಿ ಬಂದು ಕಾಡಿ ನಿದ್ರೆನ ಕೆಡಿಸ್ತಾಳಂತೆ ಆ ಹೆಣ್ಣು. ಸೊ ಹೆಣ್ಣು ಸುತ್ತಲೂ ಎಷ್ಟು ಜನ ಇರ್ತಾರೆ, ಸೊ ಯಾವ ರೀತಿ ಯೋಚನೆ ಮಾಡ್ತಿರ್ತಾರೆ. ಒಂದು ಹೆಣ್ಣು ನೋಡಿದ ತಕ್ಷಣ ಲವ್ ಆಗುತ್ತೆ, ಕ್ರಶ್ ಆಗುತ್ತೆ, ಅಟ್ರಾಕ್ಷನ್ ಆಗುತ್ತೆ, ಸೊ ಪ್ರತಿಯೊಂದರಲ್ಲೂ ಆಗುತ್ತೆ, ಪ್ರೀತಿ ಆಗುತ್ತೆ. ಸೊ ಅವ್ರ ಜೊತೆ ಫ್ರೆಂಡ್ ತರ ಇರ್ಬೇಕು, ಚೆನ್ನಾಗಿರ್ಬೇಕು ಅನ್ಕೊಳ್ತಾರೆ. ಸೊ ಇದೆಲ್ಲದ್ರ ಜೊತೆಗೆ ಹೆಣ್ಣು ಅಂದಿದ ತಕ್ಷಣ ನಾವು ಅದ್ರ ಸುತ್ತಲೂ ನಿಂತ್ಕೊಂಡು, ಸೊ ಬೇರೆಯವರಾಗಿರ್ಬೋದು, ನಮ್ಮ ಸ್ವಂತ ಒಡ ಹುಟ್ಟಿದವರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕಾವಲಾಗಿ ನಿಂತ್ಕೊಂಡು ಕಾಯೋದು ನಮ್ಮ ಕರ್ತವ್ಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸೊ ಇಷ್ಟು ದಿವಸ ರಾಜ ಬ್ರದರು ಮುಂದೆ ಇರ್ತಿದ್ರು, ಸೊ ನಾನು ಸ್ಟೇಜ್ ಮೇಲೆ ಇರ್ತಿದ್ದೆ, ಒಬ್ಬನೇ ಮಾತನಾಡ್ತಿದ್ದೆ, ಅವ್ರ ಬಗ್ಗೆ ಹೇಳ್ತಿದ್ದೆ. ಸೊ ಇವತ್ತು ಹೇಳ್ತಿದ್ದೀನಿ. ಸೊ ಲಾಸ್ಟ್ ಮೂವಿಲೂ ಹೇಳಿದ್ರು, ಕಾರ್ತಿಕ್ ನಿಂಗೆ ಇನ್ನೊಂದು ನಮ್ಮ ಮೂವಿಯಲ್ಲಿ ಚಾನ್ಸ್ ಕೊಡ್ತೀನಿ ಅಂತ. ಸೊ ಅದೇ ರೀತಿ ಅವ್ರು ಆಗ್ಲೇನೆ ಹೇಳಿದ್ರು, ನಮ್ಮೆಲ್ಲ ಮೂವಿಗಳಲ್ಲೂ ನೀವೆಲ್ಲ ನನ್ನ ಜೊತೆ ಇರ್ತೀರಾ ಅಂತ. ಸೊ ಅದೇ ರೀತಿ ಇವತ್ತು ಸಹ ನಾನು ಅವ್ರ ಜೊತೆ ಇದ್ದೀನಿ, ತುಂಬಾ ಖುಷಿ ಆಗುತ್ತೆ. ಸೊ ನನಗೆ ಈ ಚಿತ್ರದಲ್ಲಿ ಚಾನ್ಸ್ ಕೊಟ್ಟಂತಹ ಎಲ್ಲರಿಗೂ ನನ್ನ ತುಂಬ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ love you darlings.
thank you, thank you so much Pradeep sir.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಮೊದಲು ನನ್ನ ಬಗ್ಗೆ ನಾನು ಒಂದೆರಡು ಮಾತಾಡಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಪ್ರದೀಪ್ ಅಲ್ಲ, ಪ್ರತಾಪ್ ಅಂತ. ಹೆಸರೇ ತಪ್ಪು ಕೊಟ್ಬಿಟ್ಟಿದ್ರು. ಸೊ
ಡೈರೆಕ್ಟ್ರು ನನ್ಗೆ ನಿರ್ದೇಶನ ಮಾಡಿರೋದು ಡೈರೆಕ್ಟ್ರು, ಕ್ಷಮಿಸಿ.
ಅದೇ ಡೈರೆಕ್ಟ್ರಿ ಡೈರೆಕ್ಟರ್ಗೆ ಹೇಳಿದೆ, ಅವ್ರು ನನ್ನ ಹೆಸರು ಕರೆಕ್ಟಾಗಿ ಹೇಳಿಲ್ಲ ಇದುವರೆಗೂ. ಸೊ ನಾನು ನಮ್ಮ ಕೃಷಿ ಮಂತ್ರಿಗಳಾದ ಚಲುವರಾಯಸ್ವಾಮಿ ಅವ್ರ ಮನೆಯಲ್ಲಿ ಒಂದು ಇಪ್ಪತ್ತು ವರ್ಷದಿಂದ ಸತತವಾಗಿ ಅವ್ರ ಸೇವೆ ಮಾಡ್ಕೊಂಡ್ ಬಂದಿದ್ದೀನಿ. ಅವ್ರ ಮನೆಯಲ್ಲಿ ನಾನು ಮನೆ ಮಗನಂತೆ ನನ್ನ ನೋಡ್ಕೊಂಡಿದ್ದಾರೆ. ಇದೊಂದು ಸಿನಿಮಾ ವೇದಿಕೆ ಆದ್ರೂನು ನಮ್ಮ ಬಾಸಾದ ಚಲುವರಾಯಸ್ವಾಮಿ ಬಗ್ಗೆ ಒಂದು ಮಾತು ಹೇಳಲೇಬೇಕು ನಾನು. ನಾನೊಂದು ಇಪ್ಪತ್ತು ವರ್ಷದಿಂದ ಒಬ್ಬ ರಾಜಕೀಯ ಮನೆಯಲ್ಲಿ ಇದ್ದೀನಿ. ನನ್ಗೆ ಉಪೇಂದ್ರ ಅವರ ಡೈ ಹಾರ್ಡ್ ಫ್ಯಾನ್ ನಾನು. ನಾನು ಸಾಮಾನ್ಯವಾಗಿ ಯಾರು ಅಕ್ಸೆಪ್ಟ್ ಮಾಡಲ್ಲ. ತೀರಾ ಡಿಫ್ರೆಂಟು ಅಥವಾ ತೀರಾ ಒಬಿಡಿಯಂಟು, ತುಂಬಾ ಪರ್ಟಿಕ್ಯುಲರ್ ಆಗಿದ್ರೆ ನನಗೆ ಇಷ್ಟ ಆದ್ರೆ ಮಾತ್ರ ನಾನು ಇರ್ತೀನಿ. ಸೊ ಇವ್ರು ನನಗೆ ಎಷ್ಟು ಇಷ್ಟ ಆಗಿದ್ದಾರೆ ಅಂದ್ರೆ, ಒಂದ್ ಇಪ್ಪತ್ತು ವರ್ಷದಿಂದ ಇವ್ರ ಮನೇಲೆ ಮನೆ ಮನೆನಾಗಿ ಇದ್ದೀನಿ. ಇವ್ರು ಎಷ್ಟು ಸಿಂಪಲ್, ಇವ್ರ ಮನ್ಸುಗಳು ಎಷ್ಟು ಸುಂದರ ಅಂದ್ರೆ, ನಾನು ಒಂದು ಮಾತನ್ನ ತುಂಬಾ ಯಾವಾಗಲೂ ನೆನಪಿಸ್ಕೊಂತೀನಿ. ಒಳ್ಳೆ ಜನಕ್ಕೆ ಯಾವತ್ತಿದ್ರೂ ಒಳ್ಳೇದೇ ಆಗೋದು. ಅದು ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದೇ ಆಗುತ್ತೆ. ಅಂಥದ್ರಲ್ಲಿ ಎಲ್ಲ ಒಳ್ಳೆ ಮನ್ಸುಗಳು ಸೇರಿ ಈ ಕಮಲ್ ಶ್ರೀದೇವಿ ಸಿನಿಮಾನ ಮಾಡಿದೀರಾ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ. ಆಮೇಲೆ ಇದರಲ್ಲಿ ನಾನೊಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನನ್ನ ಮೀಟ್ ಮಾಡೋದ್ರಲ್ಲಿ ಹತ್ತು ಜನದಲ್ಲಿ ಎಂಟು ಜನ ನೀವು ಪೊಲೀಸ್ ಆಗ್ಬೇಕು ಕಣ್ರಿ, ಪೊಲೀಸ್ ಆಗ್ಬೇಕಿತ್ತು ಅಂತ ಹೇಳ್ತಿದ್ರು. ಸೊ ಈಗ ನಾನು ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತಾ ಇದೀನಿ, ನನ್ಗೆ ಅಪಾಯಿಂಟ್ಮೆಂಟ್ ಆದಷ್ಟು ಖುಷಿ ಆಗ್ತಾ ಇದೆ. ಸೊ ಎರಡ್ ಸಾವಿರದ ಏಳರಲ್ಲಿ ನಾನು ನಾಯಕ ನಟ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಮ್ ಸಚಿನ್ ಸರ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನು ನಾಯಕ ನಟ ಒಂದು ಚಿತ್ರದಲ್ಲಿ, ನೀನೊಲಿದ ಕ್ಷಣದಿಂದ ಅಂತ ಒಂದು ಮೂವಿ. ನಮ್ಮ ಕಾಕ್ರೋಚ್ ಸುಧಿ ನಾನು ಇಬ್ರು ಹೀರೋ ಅದ್ರಲ್ಲಿ. ಇವತ್ತು ತುಂಬಾ ಖುಷಿ ಆಗ್ತಾ ಇದೆ, ಕಾಕ್ರೋಚ್ ಸುಧಿ ಅವ್ರಿಗೆ ಸೈಮಾ ಅವಾರ್ಡ್ ಬಂದಿದೆ. ಇಲ್ಲಿಂದ ನಾನು ಅವ್ರಿಗೆ ವಿಶ್ ಮಾಡಕ್ ಇಷ್ಟಪಡ್ತೀನಿ. ಕಂಗ್ರಾಚುಲೇಷನ್ ಸುಧಿ. ಸೊ ಈಗ ಸೆಪ್ಟೆಂಬರ್ ಹದಿನೆಂಟು ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಬರ್ತಡೆ, ಸೂಪರ್ ಸ್ಟಾರ್ ಉಪೇಂದ್ರ ಅವ್ರು ಬರ್ತಾರೆ, ನಮ್ಮ ಶ್ರುತಿ ಮೇಡಮ್ ಅವ್ರು ಬರ್ತಾರೆ. ಇಷ್ಟೆಲ್ಲಾ ಸ್ಪೆಷಲ್ ಇರುವಂತ ಸೆಪ್ಟೆಂಬರ್ ಹದಿನೆಂಟು ಅವ್ರ ಆಶೀರ್ವಾದನೆಲ್ಲ ತಗೊಂಡು ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ನಾವೆಲ್ಲ ನಿಮ್ ಮುಂದೆ ಬರ್ತಾ ಇದೀವಿ. ಸ್ಪೆಷಲಿ ನಾನು ತುಂಬಾ ವರ್ಷ ಆದ್ಮೇಲೆ ಸ್ಕ್ರೀನ್ ಮೇಲೆ ಪ್ರಪ್ರಥಮವಾದ ಬಾರಿ ಬರ್ತಾ ಇದ್ದೀನಿ, ತುಂಬಾ ಎಕ್ಸೈಟ್ ಆಗಿದ್ದೀನಿ. ಸೊ ಈ ಚಿತ್ರದಲ್ಲಿ ಕಮಲ್ ಅಮಾಯಕನ ಕಿರಾತಕನ, ಕಮಲ್ ಶ್ರೀದೇವಿದು ಲವ್ ಕೆಮಿಸ್ಟ್ರಿನ ಇಲ್ಲ ಮರ್ಡರ್ ಮಿಸ್ಟ್ರಿನ, ನಮ್ಮ ಕಿಶೋರ್ ಸರ್ ಕ್ರಿಮಿನಲ್ಸ್ ನ ಕಂಡಿಡಿತಾರ ಇಲ್ಲ ಕನ್ಫ್ಯೂಸ್ ಆಗ್ತಾರ, ಇದೆಲ್ಲ ತಿಳ್ಕೊಬೇಕು ಅಂದ್ರೆ ಇದೇ ಸೆಪ್ಟೆಂಬರ್ ಹತ್ತೊಂಬತ್ತು ನೀವೆಲ್ಲ ಚಿತ್ರಮಂದಿರಕ್ಕೆ ಬರ್ಬೇಕು. ಕಮಲ್ ಶ್ರೀದೇವಿ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಚಲುವರಾಯಸ್ವಾಮಿ.
Thank you, thank you so much Pratap sir. ವೇದಿಕೆಯಲ್ಲಿ ಅವ್ರು ಮಾತಾಡಲ್ಲ, ಆದ್ರೆ ಅವರು ನಮ್ಮ ಬ್ಯೂಟಿಫುಲ್ ಹೆಣ್ಮಕ್ಳೊಬ್ರು ಕಾಣಿಸ್ತಿದ್ದಾರೆ. ಅವರು ನಮ್ಮ ಸಚಿನ್ ಸರ್ ಅವರ ರಿಯಲ್ ಲೈಫ್ ಶ್ರೀದೇವಿ ಅವರು. ಆಕಾಂಕ್ಷ ಅವರೇ, thank you so much for coming. One best wishes, one line ಆದ್ರೂ please.
Thank you everyone for coming. Please September nineteenth movie ನೋಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ವಿಶಸ್ ನಮಗೆ ಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you so much, all of you all.
Thank you, thank you once again. ಮತ್ತೊಮ್ಮೆ ನಮ್ಮ ಕಮಲ್ ಶ್ರೀದೇವಿ ಇಡೀ ತಂಡಕ್ಕೆ all the very best and congratulations. September ಹತ್ತೊಂಬತ್ತನೇ ತಾರೀಕು ನಾವೆಲ್ಲರೂ ಕೂಡ ಕಾಯ್ತಾ ಇದೀವಿ. Yes sir, please.
ಇವತ್ತಿಲ್ಲಿ ಬಂದು ಈ ಪ್ರೋಗ್ರಾಮ್ನ ಸಕ್ಸಸ್ ಮಾಡಿದ ಪ್ರತಿಯೊಬ್ಬರಿಗೂ thanks. ಮೀಡಿಯಾದವ್ರಿಗೆ, ಹಾಗೆ ಇಲ್ಲಿ ಬಂದಿರೋ ಕ್ರೌಡ್ಗೆ, ಸ್ಪೆಷಲ್ ಗೆಸ್ಟ್ಗೆ, ನಮ್ಮ ಫ್ಯಾಮಿಲಿಗೆ, ಪ್ರತಿಯೊಬ್ಬರಿಗೂ thanks. ಹಾಗೇನೆ ನಮ್ಮೆಲ್ಲ ಫ್ಯಾನ್ಸ್, Dboss ಫ್ಯಾನ್ಸ್ ಅಥವಾ ಎಲ್ಲ ಕಲಾವಿದರು ಫ್ಯಾನ್ಸ್ ಎಲ್ಲರಿಗೂ thanks. Thank.
Thank you so much. ಇದೀಗ ಒಂದು ಗ್ರೂಪ್ ಫೋಟೋಗೆ ತರುಣ್ ಸರ್, ರಾಗಿಣಿ ಮ್ಯಾಮ್ ದಯವಿಟ್ಟು ಗ್ರೂಪ್ ಫೋಟೋಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಟೆಕ್ನಿಷಿಯನ್ಸ್ ದಯವಿಟ್ಟು ಜಾಯಿನ್ ಆಗಬೇಕು for the group photo.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.